ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ನಮ್ಮ ಸಂಪೂರ್ಣ ವಿಳಾಸ ಇದೇ ವಿಡಿಯೋದ ಆರಂಭದಲ್ಲಿ ಮತ್ತು ಅಂತ್ಯದಲ್ಲಿ ಲಭ್ಯ. ಅವಶ್ಯಕತೆ ಇದ್ದಂಥವರು ಗಮನಿಸಿ. ಇವತ್ತಿನ ವಿಷಯ ಹಾಲು. ಹಾಲನ್ನು ಕುಡಿಬೇಕಾ ಬೇಡವಾ? ಕುಡಿಯದೇ ಆದರೆ ಎಷ್ಟು ಕುಡಿಬೇಕು, ಯಾರು ಕುಡಿಬೇಕು, ಎಷ್ಟನೇ ವಯಸ್ಸಿನವ್ರು ಕುಡಿಬೇಕು, ಎಷ್ಟನೇ ವಯಸ್ಸಿನವರು ಕುಡಿಬಾರ್ದು, ಯಾವಾಗ ಕುಡಿದ್ರೆ ಹಾಲಿನ ಪ್ರಭಾವ ನಮ್ಮ ದೇಹದ ಮೇಲೆ ಯಾವ ರೀತಿ ಆಗ್ತದೆ ಅನ್ನೋ ವಿಚಾರವಾಗಿ ಕೂಲಂಕುಷವಾಗಿ ಗ್ರಂಥ ಆಧಾರಿತ ಆಯುರ್ವೇದದ ಆಚಾರ್ಯರ ಎಕ್ಸ್ಪ್ಲನೇಷನ್ನಿನ ಅನುಗುಣವಾಗಿ ನಾನಿವತ್ತು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೊರಟಿದ್ದೇನೆ. ಇವತ್ತು ಮಾಡರ್ನ್ ಸೈನ್ಸ್ನವ್ರು ಹೇಳ್ತಾರೆ ಹಾಲು ಕುಡಿಬಾರ್ದು, ಪೆಪ್ಟಿನ್ ಡೈಜೆಷನ್ ಆಗಲ್ಲ, ಪೆಪ್ಟೇಸು ದೊಡ್ಡರಲ್ಲಿ ಉತ್ಪತ್ತಿ ಆಗಲ್ಲ, ಅದು ದೊಡ್ಡವರು ಹಾಲು ಕುಡಿಬಾರ್ದು, ಹಾಗೆ ಹೀಗೆ ಕಾನ್ಸೆಪ್ಟು ಈಗ ಬರ್ತಾಯಿದೆ. ವೀಕ್ಷಕರೇ, ನಾನು ಅದ್ರ ಬಗ್ಗೆ ಯಾವುದೇ ರೀತಿಯ ಕಾಮೆಂಟ್ಸ್ ಕೊಡೋಕ್ಕೆ ಹೋಗಲ್ಲ. ನೋಡಿ, ನಮ್ಮ ಪೂರ್ವಿಕರು ನೂರು ವರ್ಷದ ಹಣ್ಣು ಹಣ್ಣು ಮುದುಕರಾಗೋವರೆಗೂ ಕೂಡ ಹಾಲನ್ನು ಕುಡಿದಿದ್ದಾರೆ, ಹಾಲನ್ನು ಜೀರ್ಣಿಸ್ಕೊಂಡಿದ್ದಾರೆ, ಆರೋಗ್ಯವಾಗಿದ್ದಾರೆ. ಇದು ನಮ್ಮ ಭಾರತದ ಇತಿಹಾಸದಲ್ಲಿ ಉಲ್ಲೇಖ. ಹಾಲು ಅಮೃತ. ಎಲ್ಲ ರೀತಿಯ ಪೂಜಾ ಕೈಂಕರ್ಯಗಳಲ್ಲಾಗಲಿ, ಧಾರ್ಮಿಕ ಉತ್ಸವಗಳಲ್ಲಿ ಆಗಲಿ, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಆಯುರ್ವೇದ ವೈಸ್ ಔಷಧಿಗಳಲ್ಲಾಗಲಿ ಹಾಲಿನ ಪ್ರಯೋಗವನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದೇವೆ, ಮಾಡ್ತೇವೆ ಕೂಡ. ಈಗ ವಿಷಯಕ್ಕೆ ಬರೋಣ ವೀಕ್ಷಕರೇ. ಹಾಲನ್ನು ಖಂಡಿತವಾಗೂ ಕುಡಿಬೇಕು. ಅದು ಯಾವಾಗ ಹಾಲಾಹಲ ಆಗ್ತದೆ ಗೊತ್ತಾ? ಹಾಲು ಈ ಹಸುಗಳಿಗೆ ಆಕ್ಸಿಟೋಸಿನ್ ಅಂತೆ, ಆ ಇಂಜೆಕ್ಷನ್ ಅಂತೆ, ಈ ಇಂಜೆಕ್ಷನ್ ಅಂತೆ ಮಾಡಿ ಹಾಲು ಉತ್ಪತ್ತಿ ಜಾಸ್ತಿ ಆಗಲಿಕ್ಕೆ ಅಂತ ಅದಕ್ಕೆ ಹಾರ್ಮೋನ್ಸನ್ನು ಕೊಟ್ಟು ಉತ್ಪತ್ತಿ ಮಾಡೋಂಥ ಹಾಲು ಖಂಡಿತವಾಗಿ ಹಾಲಾಹಲ. ದೇಸಿ ಹಸುವಿನ ಹಾಲು ಖಂಡಿತವಾಗೂ ನಿಮಗೆ ಅಮೃತ, ಅದನ್ನು ಕುಡಿಲೇಬೇಕು. ವೀಕ್ಷಕರೇ, ಹಾಲನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟಿನಲ್ಲಿ ಪ್ರಯೋಗ ಮಾಡಿದ್ದೇ ಆದಲ್ಲಿ ಅದು ಜೀವನೀಯವಾಗಿ ಕೆಲಸ ಮಾಡ್ತದೆ. ಯಾವ ಸಮಯದಲ್ಲಿ ಹಾಲನ್ನು ಬಳಕೆ ಮಾಡ್ತೀವಿ ಅನ್ನೋದ್ರ ಮೇಲೆ ಅದರ ಪ್ರಭಾವ ನಮ್ಮ ದೇಹದ ಮೇಲೆ ಬೀರುತ್ತೆ. ಬೆಳಗಿನ ಜಾವ ತಗೊಂಡ್ರೆ ಜೀವನೀಯ. ಜೀವನೀಯ ಅಂತಂದರೆ ನಮ್ಮ ಅಣು ಅಣುಗಳನ್ನು ಮರುಸೃಷ್ಟಿ ಮಾಡ್ತದೆ, ದೇಹದಲ್ಲಿ ಜೀವನ ಶಕ್ತಿಯನ್ನು ಉತ್ಪತ್ತಿ ಮಾಡ್ತದೆ, ವಯೋಸ್ಥಾಪಕವಾಗಿ ಕೆಲಸ ಮಾಡ್ತದೆ. ನಿಮ್ಮ ವಯಸ್ಸು ಎಪ್ಪತ್ತಾದರೂ ಇಪ್ಪತ್ತರಂತೆ ಕಾಣುವಲ್ಲಿ ಇದು ಸಹಾಯಕಾರಕವಾಗಿ ಕೆಲಸ ಮಾಡ್ತದೆ, ಜೀವನೀಯವಾಗಿ ಕೆಲಸ ಮಾಡ್ತದೆ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಅದೇ ಹಾಲನ್ನು ನೀವು ಮಧ್ಯಾಹ್ನ ತೆಗೆದುಕೊಂಡಿದ್ದೇ ಆದಲ್ಲಿ ಪಿತ್ತಹರವಾಗಿ ಕೆಲಸ ಮಾಡ್ತದೆ. ಮಧ್ಯಾಹ್ನ ಸೂರ್ಯನ ಬಿಸಿಲು ನೆತ್ತಿ ಮೇಲೆ ಬಂದಾಗ ದೇಹದಲ್ಲಿ ಆ್ಯಸಿಡ್ ಜಾಸ್ತಿ ಸೀಕ್ರಿಷನ್, ಪಿತ್ತ ಜಾಸ್ತಿ ಸೀಕ್ರಿಷನ್, ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗಿರುತ್ತೆ. ಆ್ಯಸಿಡ್ ಹೊಟ್ಟೆನಲ್ಲಿ ಉತ್ಪತ್ತಿ ಆದಾಗ ಹಾಲು ಆಲ್ಕಲಿ, ಆಲ್ಕಲಿಯನ್ನು ನಾವು ಕುಡಿದಾಗ ನ್ಯೂಟ್ರಲೈಸ್ ಆಗ್ತದೆ. ಹೊಟ್ಟೆನಲ್ಲಿರುವಂತಹ ಆ್ಯಸಿಡ್ಡು ನೀವು ಕುಡಿದಂತಹ ಹಾಲಿನ ಜೊತೆಗೆ ಮಿಶ್ರಣ ಆದಾಗ, ಆಲ್ಕಲಿ ಜೊತೆ ಮಿಶ್ರಣ ಆದಾಗ ಸ್ವೀಟ್ ಆಗ್ತದೆ, ನ್ಯೂಟ್ರಲೈಸ್ ಆಗುತ್ತೆ, ಪಿತ್ತ ಹರವಾಗಿ ಕೆಲಸ ಮಾಡ್ತದೆ, ದೇಹಕ್ಕೆ ತಂಪನ್ನು ತನುವನ್ನು ಕೊಡ್ತದೆ. ಪಿತ್ತಕ್ಕೆ ಸಂಬಂಧಪಟ್ಟಿರುವಂತಹ ಅಸಿಡಿಟಿ, ಅಂಗಾಲುರಿ, ಅಂಗೈಯುರಿ, ಕಣ್ಣುರಿ, ಮೂತ್ರ ಮಾಡುವಾಗ ಉರಿ, ಮಲವಿಸರ್ಜನೆ ಮಾಡುವಾಗ ಉರಿ, ಈ ಥರದ ಸಮಸ್ಯೆಗಳನ್ನು ಕಡಿಮೆ ಮಾಡ್ತಾ ಬರುತ್ತೆ. ಈ ಪಿತ್ತ ಹರವಾಗಿ ಕೆಲಸ ಮಾಡಿ ಪಿತ್ತಜ ವ್ಯಾಧಿಗಳನ್ನು ವಾಸಿ ಮಾಡಲಿಕ್ಕೆ ಅನುಕೂಲಕಾರಕ. ಯಾವಾಗ? ಮಧ್ಯಾಹ್ನ ಹಾಲನ್ನು ಕುಡಿದಾಗ. ಅದೇ ಹಾಲನ್ನು ನೀವು ರಾತ್ರಿ ಮಲಗುವಾಗ ತಗೊಂಡಾಗ ಋಷ್ಯವಾಗಿ ಕೆಲಸ ಮಾಡ್ತದೆ. ಋಷ್ಯ ಅಂತಂದರೆ ಏನು? ವಾಜೀಕರವಾಗಿ. ವಾಜೀಕರ ಅಂತಂದ್ರೇನು? ಅಫ್ರೋಸಾಟಿಕ್ ಅಂದರೆ ಮೇಲ್ ಪವರನ್ನು, ಅಂದರೆ ವಾಜೀಕರಣವ, ಅಂದರೆ ಲೈಂಗಿಕ ಶಕ್ತಿಯನ್ನು ಹೆಚ್ಚು ಮಾಡುವಲ್ಲಿ ಒಂದು ವೇಳೆ ರಾತ್ರಿ ಕುಡಿದದ್ದೇ ಆದಲ್ಲಿ ಹಾಲನ್ನು ಇದು ಆ ರೀತಿಯಾಗಿ ಕೆಲಸ ಮಾಡ್ತದೆ. ಅರ್ಥ ಆಯ್ತಲ್ಲ? ನೀವು ಹಾಲನ್ನು ಯಾವ ಸಮಯದಲ್ಲಿ, ಯಾವ ಸಂದರ್ಭದಲ್ಲಿ, ಎಷ್ಟು ಪ್ರಮಾಣದಲ್ಲಿ, ಯಾವ ಸೀಸನ್ನಲ್ಲಿ ಕುಡಿತೀರಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಅದು ಅದೇ ರೀತಿ ನಿಮ್ಮ ದೇಹದ ಮೇಲೆ ಪ್ರಭಾವವನ್ನು ಬೀರ್ತದೆ. ನೀವು ಯಾವ ರೀತಿ ಕಾಯಿಲೆಗೆ ಯಾವ ರೀತಿ ಬಳಕೆ ಮಾಡ್ತೀರಿ ಅನ್ನೋದು ನಿಮಗೆ ಬಿಟ್ಟಿರೋಂತಹ ವಿಚಾರ. ವಿಷಯವನ್ನಂತೂ ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.